ತೆಗೀರಿ, ಒಂದು ಸೈಡಿಂದ ತೆಗೀರಿ, ಒಂದು ಸೈಡಿಂದ ಒಂದು ಪೇಪರ್ ತೆಗೀರಿ. ಹಾ, ಒಂದು ಸಾಕು. ಹಾ ನೋಡಿ, ಇದು ಎರಡು ಸಾವಿರದ ಆರರಲ್ಲಿ ಮಾಡಿದ ಅಧಿಸೂಚನೆ ಮಾನ್ಯ ಜಿಲ್ಲಾಧಿಕಾರಿಯವರು. ಹಾ, ಅಧಿಸೂಚನೆ ಎರಡು ಸಾವಿರ ಆರರದ್ದು ಈ ವಲಯವನ್ನು ತೆಗೆದಿದ್ದಾರೆ.
ಅದು ಯಾಕೆ ತೆಗೆದಿದ್ದಾರೆ? ಯಾರ ಹತ್ರ ಕೇಳಿ ತೆಗೆದಿದ್ದಾರೆ ಅದು ಹೇಳಿ ಮೊದಲು.
ಪುರ್ಸೊತ್ತಿತ್ತವರಿಗೆ ಹಾಗೆ ತೆಗೆದಿದ್ದಾರೆ.
ಹಾ, ಯಾರ ಹತ್ರ ಕೇಳಿ ತೆಗೆದಿದ್ದಾರೆ?
ಆಯ್ತಾ?
ಹಾ,
ಇದು ಮಾಡಿದ್ದು ಸಾವಿರದ ಒಂಬೈನೂರ ಎರಡ್ ಸಾವಿರದ ಆರಲ್ಲಿ ಮಾಡಿದ್ದಾರೆ. ಎರಡ್ ಸಾವಿರದ ಆರರಲ್ಲಿ. ಆಗ ಸಾವಿರದ ಒಂಬೈನೂರ ತೊಂಬತ್ತೇಳರ ಮುಂಚೆ ಬಂದದಕ್ಕೆ ವಲಯ ಒಂದು, ಆ ನಂತರ ರಿಜಿಸ್ಟ್ರೇಷನ್ ಆದಾಗ ಅದಕ್ಕೆ ಎರಡು ಅಂತ ಮಾಡಿದ್ದಾರೆ. ಇದನ್ನು ಈಗ ಜಿಲ್ಲಾಧಿಕಾರಿಯವರು ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಇದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಇದಕ್ಕೆ ಬೆಲೆ ಇಲ್ಲ ಇನ್ನು. ಇದರಲ್ಲಿ ಹೀಗೆ ಕಡಲೆ ಕಟ್ಟುದು.
ಹೌದಣ್ಣ, ಯಾಕೆ ಕ್ಯಾನ್ಸಲ್ ಮಾಡ್ತಾರೆ? ಯಾರ ಹತ್ರ ಕೇಳಿ ಮಾಡ್ತಾರೆ? ನಾವೇನಿಲ್ಲಿ ಕಸ ಗುಡಿಸುವವರು, ನಾವು ರಿಕ್ಷಾ ಡ್ರೈವರ್ ಅಲ್ಲ ರೀ.
ಅಲ್ಲಲ್ಲ ಅಲ್ಲ, ಅವರು ಎಥನಾಲ್ ಮೆಥನಾಲ್ ಅಂತ ನೋಡಿ, ಸಿ ಎನ್ ಜಿ ರಿಕ್ಷಾ ಇದು.
ಮತ್ತೆ ಅವರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಇದು ಸರ್ವಾಧಿಕಾರ ಅಲ್ಲ, ಇದು ಪ್ರಜಾಪ್ರಭುತ್ವ.
ಇದನ್ನು ಎಥನಾಲ್ ಮೆಥನಾಲ್ ಅಂತ ಅವರು ಬರ್ತಿದ್ದಾರೆ.
ಪ್ರಜಾಪ್ರಭುತ್ವ ನಾವು ಅಸಮೆ ವಾಟರ್ ವಾಟರ್ ಮತ್ತೆ ವಾಟರ್ ನಮ್ಮ ಹತ್ರ ಕೇಳಿ ಮಾಡಬೇಕು, ಅವರು ಮಾಡುವುದಲ್ಲ.
ಕೇಳು ಕೇಳಿ, ಅದು ಅದು ಕೇಳಿ, ಅದು ಕೇಳಿ ನೋಡಿ, ಅದೆಲ್ಲ ಕೇಳಿ. ಇದಕ್ಕೆ ವಲಯ ನಂಬರ್ ಬೇಡ, ಮೀಟರ್ ಬೇಡ, ಯಾವ ಇಂಧನ ಸಹ ಬೇಡ, ಯಾವ ಇಂಧನ ಸಹ ಬೇಡ, ಇದಕ್ಕೆ ಯಾವುದು ಬೇಡ.
ಅವರಿಗೆ ಸರ್ವಾಧಿಕಾರ ಯಾರು ಕೊಡ್ಲಿಲ್ಲ.
ಆದ್ರೆ ಇದರಲ್ಲಿ ಕುತ್ಕೊಳ್ಳಿಸಿ ತಗೊಂಡು ಹೋಗ್ಲಿಕ್ಕೆ ಬೈಕ್ ಟ್ಯಾಕ್ಸಿ ಬರ್ಬೋದು ಇನ್ನು ಫ್ಯೂಚರ್ ಅಲ್ಲಿ. ಆ ನಂತರ ಬರೋದೇ ಇದು ಸೈಕಲ್ ಸೈಕಲ್ ಟ್ಯಾಕ್ಸಿ. ಅದಕ್ಕೆ ಸೈಕಲ್ ಟ್ಯಾಕ್ಸಿಯನ್ನು ಇವರು ಮೊನ್ನೆ ಜಿಲ್ಲಾಧಿಕಾರಿಯವರು ಈಗ ಮಾಡಿರುವ ಅಧಿಸೂಚನೆಯಲ್ಲಿ ಇದನ್ನೊಂದು ಸೇರಿಸಿದ್ರೆ ಸಾಕು. ಇದನ್ನೊಂದು ಸೇರಿಸಿ, ಹಾ, ಇದು ಆರೋಗ್ಯಕ್ಕೆ ಒಳ್ಳೇದು.
ಅವರ ಅಮೃತ ಹಸ್ತದಿಂದ ಇದನ್ನು ಉದ್ಘಾಟನೆ ಮಾಡಿ ನೀವು ಸರಿ ಆಗ್ತದೆ.
ಪ್ಯಾಸೆಂಜರ್ ಅವರಿಗೆ ನೋಡಿ, ವಾಹನ ದಟ್ಟಣೆ ಇರುವಾಗೆಲ್ಲ ಸಾಗಿಸಲಿಕ್ಕೆ ಡಿವೈಡರ್ ಆ ಕಡೆ ಇಟ್ಟು ತಗೊಂಡು ಹೋಗ್ಲಿಕ್ಕೆಲ್ಲ ಸುಲಭ ಇದೆ. ಅದಕ್ಕೆ ಇದನ್ನೊಂದು ಅಧಿಸೂಚನೆಯಲ್ಲಿ ಸೇರಿಸಿದ್ರೆ ದಯವಿಟ್ಟು, ಯಾಕಂದ್ರೆ ನಾವು ಬೀದಿಗೆ ಬಂದಿದ್ದೇವೆ ಈಗ, ರಿಕ್ಷಾವನ್ನು ಇದು ಓಡಿಸಲಿಕ್ಕೆ ಆಗುದಿಲ್ಲ. ಈಗ ನಾವು ತಳ್ಳುಗಾಡಿ ಮಾಡ್ಬೇಕಂತ ಇದ್ದೇವೆ. ಇದನ್ನು ಯಾರು ಬೀದಿ ಬದಿ ವ್ಯಾಪಾರಿಗಳಿಗೆ ತಳ್ಳುಗಾಡಿಗೆ ಕೊಡುವಂತ ಇದ್ದೇವೆ.
ಸರಿ,
ಓಕೆ, ಬೇಜಾರು ಮಾಡಬೇಡಿ.
ಇಲ್ಲ ಸಮಸ್ಯೆ.
ಬೀದಿ ಪಾಲಾದ ರಿಕ್ಷಾ ಚಾಲಕರ ನೋವಿದು. ಓಕೆ, ಇದನ್ನು ಕಡಲೆ ಕಟ್ಟಲಿಕ್ಕೆ ಅಲ್ಲಿ ನೋಡಿ, ಅಲ್ಲಿ ಜ್ಯೋತಿಯಲ್ಲಿ ಕಡಲೆ ಕಟ್ಟುವ ಜಾಗ ಉಂಟು, ಅದಕ್ಕೆ ಕೊಡ್ತೇವೆ. ಇದರಲ್ಲಿ ತುಂಬಾ ಉಂಟು. ಮತ್ತೆ ಇದು ಕಾಕಿ ಅಂತ ಅಲ್ಲ, ಟಿ ಶರ್ಟ್ ಒಳಗೆ ಉಂಟು ಜೊಮೆಟೊದು. ಮತ್ತೆ ಅದು ಸಹ ಮಾಡ್ಬೋದು ಸೈಡ್ ಬಿಸ್ನೆಸ್ ಆಗಿ. ಅಂದು ಹಾಕಿ ತೋರಿಸ್ತೇನೆ ಅಣ್ಣ, ಇಟ್ಕೊಳ್ಳಿ ಅಣ್ಣ. ಅಂದ್ರೆ ಈಗ ಆನ್ಲೈನ್ ಅಲ್ಲ ಎಲ್ಲ, ಮತ್ತೆ ಓಲಾ ಊಬರ್ ಅವರೆಲ್ಲ ಬರ್ಬೋದು.
ಕೈಂತನ ಇಲ್ಲ
ಅದಕ್ಕೆ ನಾನು ಫಸ್ಟ್ ಅದು ತಂದ್ರೆ ಸಹ ತಂದ್ರೆ ಸಹ ಮತ್ತೆ ಕಷ್ಟ ಅಲ್ಲ. ಅದಕ್ಕೆ ನಾನು ಬೆಡ್ಶೀಟ್, ದಿಂಬು, ಪಜೆ ಎಲ್ಲ ತಂದಿದ್ದೇನೆ.
ಆ
ಮನೆಗೆ ಹೋಗ್ಲಿಕ್ಕಿಲ್ಲ, ಹೆಂಡತಿ ಮನೆಯಿಂದ ಹೊರಗೆ ಹಾಕ್ತಿದ್ದಾಳೆ. ಸಂಪಾದನೆ ಇಲ್ಲ, ಎರಡು ಮಕ್ಕಳನ್ನು ಶಾಲೆಗೆ ಸೇರಿಸಿ ಫೀಸ್ ಕಟ್ಟಲಿಕ್ಕೆ ದುಡ್ಡಿಲ್ಲ.
ಅಲ್ಲ, ಹೆಲ್ಮೆಟ್ ಕಡ್ಡಾಯ ಇದಕ್ಕೆ.
ಈಗ ನೋಡಿ, ಹೀಗೆ ಒಂದು ಒಂದು ಅಂಗಿ ಚೇಂಜ್ ಮಾಡ್ತೇನೆ, ಅಲ್ಲಿಗೆ ಝೊಮ್ಯಾಟೊ, ಹೆಲ್ಮೆಟ್ ಅಲ್ಲಿಗೆ ಝೊಮ್ಯಾಟೊ ಹಾಕ್ತೇನೆ ಬ್ಯಾಗ್.
ಹುಷಾರುಲ್ಲಿ ಹುಷಾರುಲ್ಲಿ ಎಲ್ ಪಿ ಎಂ ಹುಷಾರ ಸ ಬರೋ. ಹಾ.
ರಿಕ್ಷಾ ರಿಕ್ಷಾದವರ ಆಯ್ತು, ಇನ್ನು ಜೊಮ್ಯಾಟೊ ರಿಕ್ಷಾ.
ಮತ್ತೆ ಇದು ಬೇಕು, ಗುಂಡಿ ಗುರುಪುಂಟು. ಸ್ಮಾರ್ಟ್ ಸಿಟಿ ಪ್ಯಾಚ್ ವರ್ಕ್ ಸಿಟಿಯಲ್ಲಿ ಗುಂಡಿಗಳು ತುಂಬಾ ಉಂಟು.
ಸೈಕಲ್ ಹೆಲ್ಮೆಟ್ ಕಡ್ಡಾಯ.
ಹಾ.
ಅದು ನಾಡಿದ್ದು ಏನ್ ಗೊತ್ತುಂಟ, ಗುಂಡಿ ಮುಚ್ಚುದಿಲ್ಲ ಅಂತೆ ಅವರು. ನಾಡಿದ್ದು ಕಂಬಳ ಆಗುವಾಗ ಅದನ್ನೇ ಹೊಂಡ ತೆಗೆದು ಅದರಲ್ಲಿ ಎರು ಬಿಡ್ಪುದಂತೆ, ಎರು ಬಿಡ್ಪಿ ಮತ್ತೆ ಅದನ್ನು ಮತ್ತೆ ಮುಚ್ಚುದಂತೆ, ಪೈಪು ಅದು ಇದೆಲ್ಲ ಹಾಕಿ.
ಗುಂಡಿ ಹೇಗೆ ಮುಚ್ಚುದಿರಿ? ಗುಂಡಿ ಹೇಗೆ ಕಮಿಷನ್ ಅವರು ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ. ಗುಂಡಿ ಹೇಗೆ ಮುಚ್ಚುದು?
ಓಕೆ ನೋಡಿ, ಝೊಮ್ಯಾಟೋದವರು ಇದ್ರೆ ಬೇಜಾರು ಮಾಡಬೇಡಿ, ನಿಮ್ಮ ಕಂಪನಿಗೆ ನಮ್ಮನ್ನು ಸಹ ಸೇರಿಸಿಕೊಳ್ಳಿ.
ಗುಂಡಿ ಮುಚ್ಚಿ ಹಣವನ್ನು ಲೂಟಿ ಮಾಡಿದ್ದಾರೆ ಕಮಿಷನ್ ಅವರು. ಲೋಕಾಯುಕ್ತವರು ಹಿಡಿದಿದ್ದಾರೆ ಮೊನ್ನೆ ನಾಲ್ಕು ಕೋಟಿ ಲೂಟಿ ಮಾಡಿದ್ದಕ್ಕೆ.
ಓಕೆ, ಧನ್ಯವಾದ.
ಗುಂಡಿ ಯಾವ ದುಡ್ಡಲ್ಲಿ ಮುಚ್ಚುದು? ತೆರಿಗೆ ಕಟ್ಟಿದ ಹಣವನ್ನು ಅವರು ಲೂಟಿ ಮಾಡಿದ್ದಾರೆ.
ಬೆಡ್ಶೀಟ್, ದಿಂಬು, ಪಜೆ ಎಲ್ಲ ತಂದಿದ್ದೇನೆ.
ಬಸ್ ಸ್ಟ್ಯಾಂಡಿನಲ್ಲಿ ಮಲಗುದಿಲ್ಲ, ಸುಲಭ ಶೌಚಾಲಯ, ಮೂತ್ರ ಮಾಡ್ಲಿಕ್ಕೆ ಮೂಲಭೂತ ಸೌಕರ್ಯ ಇಲ್ಲ.
ಅಯ್ಯ,
ಜಿಲ್ಲಾಧಿಕಾರಿಯವರು ನಮ್ಗೆ ಏನು ಮಾಡಿಕೊಡ್ಲಿಲ್ಲ. ಒಂದು ಮಳೆಗಾಲದಲ್ಲಿ ಸ್ವಲ್ಪ ಒಂದು ಹೊಟ್ಟೆ ತುಂಬಿದ್ರೆ ಉಂಟಲ್ಲ, ಒಂದು ಹೋಗ್ಲಿಕ್ಕೆ ಜಾಗ ಇಲ್ಲ. ಇದಕ್ಕೆ ಬಿಡಿ, ಇದಕ್ಕಿಲ್ಲ. ಹಾಗೆ ಜಿಲ್ಲಾಧಿಕಾರಿಯವರು ಮೊದಲು ಏನ್ ಮಾಡ್ಬೇಕಂದ್ರೆ ಈ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡಿದ ಅಧಿಸೂಚನೆಯನ್ನು ರದ್ದುಪಡಿಸಬೇಕು. ಯಾಕೆ ರದ್ದುಪಡಿಸಬೇಕಂದ್ರೆ ನಮ್ಮ ವಲಯವನ್ನು ತೆಗೀರಿ ಅಂತ ಹೇಳಿ ಕೇಂದ್ರ ಸರ್ಕಾರ ಏನು ಆದೇಶದಲ್ಲಿ ಬರೀಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬರೆದದ್ದು ಹದಿನೆಂಟು ಹತ್ತು ಎರಡ್ ಸಾವಿರದ ಹದಿನೆಂಟರ ಅಧಿ ಮಸೂದೆಯಲ್ಲಿ, ಕೇಂದ್ರ ಸರ್ಕಾರದ ಮಸೂದೆಯಲ್ಲಿ ನಮ್ಮ ವಲಯಕ್ಕೆ ಕೈ ಇಡಬೇಕಂತ ಬರೀಲಿಲ್ಲ.
ನಾವು ಹೇಳಿಲ್ಲ.
ಮತ್ತೆ ಜಿಲ್ಲಾಧಿಕಾರಿ ಮಾಡಿದ ಎರಡು ಅಧಿಸೂಚನೆಗಳಿದೆ, ಪೂರ್ವ ಅಧಿಸೂಚನೆ ಇದೆ. ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಆನಂತರ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಇದನ್ನು ಮೂರನ್ನು ಕೂಡ ಈಗಿನ ಜಿಲ್ಲಾಧಿಕಾರಿ ರದ್ದು ಅಂತ ಮಾಡಿದ್ದಾರೆ. ಎರಡು ಸಾವಿರದ ಆರರದ್ದು ವಲಯ ಇದನ್ನು ನಿಯಮವನ್ನು ಯಾಕೆ ರದ್ದುಪಡಿಸಿದ್ರು? ಇದನ್ನು ಯಾಕೆ ಕೈ ಇಟ್ಟದ್ದು? ಇದಕ್ಕೆ ಇದನ್ನು ಕೈ ಇಡ್ಲಿಕ್ಕೆ ನಿಮ್ಗೆ ಕೇಂದ್ರ ಸರ್ಕಾರ ಹೇಳಿದ್ಯಾ? ಇದಕ್ಕೆ ಯಾಕೆ ಇದನ್ನು ಯಾಕೆ ನೀವು ರದ್ದುಪಡಿಸಿದ್ದೀರಿ? ಇದನ್ನು ರದ್ದುಪಡಿಸಿದ್ದೀರಿ ಅಂತ ನೀವು ಬರೀಲಿಲ್ಲ. ನೀವು ಕಲ್ತವರಲ್ವಾ, ನಾವು ಮಂಗಗಳು ಅಂತ ಹೇಳಿ ಇದನ್ನು ಬರೀಲಿಲ್ಲ. ಮುಂದುವರಿಯಬಹುದು ಅಂತ ಹೇಳುವ ಅಧಿಸೂಚನೆ ನಂಬರ್ ಇರುವ ಜಾಗದಲ್ಲಿ ನೀವು ಇದನ್ನು ಪ್ರದರ್ಶನಕ್ಕೆ ಇಡ್ಲಿಲ್ಲಲ್ಲ. ಅದು ರದ್ದುಪಡಿಸಿದ್ದು ತೆಗೆದುಹಾಕಿದ್ದು ಎರಡು ಒಂದೇ. ಅದರಿಂದ ಎಲೆಕ್ಟ್ರಿಕಲ್ಗೆ ನಾವು ವಿರೋಧ ಇಲ್ಲ. ನೋಡಿ, ನಾವು ಇದನ್ನು ಬೆಂಬಲಿಸ್ತೇವೆ, ಇದರಲ್ಲಿ ಕೊಂಡೋಗ್ತೇವೆ, ಇದರಲ್ಲಿ ಬಾಡಿಗೆ ಮಾಡ್ಲಿಕ್ಕೆ ಅಧಿಸೂಚನೆ ಬರೆಯಿರಿ ಅಷ್ಟೇ ಹೇಳುದು. ನಿಮ್ಗೆ ದೊಡ್ಡ ನಮಸ್ಕಾರ. ಮತ್ತೆ ಇನ್ನೊಂದು ವಿಷಯ, ಆರ್ ಟಿ ಐ ಕಾಯ್ದೆ ಅಡಿಯಲ್ಲಿ ನಿಮ್ಗೆ ನಾವು ಅರ್ಜಿ ಹಾಕಿದ್ರೆ ನೀವು ನೋಟಿಸ್ ಮೇಲೆ ನೋಟಿಸ್, ನೋಟಿಸ್ ಮೇಲೆ ನೋಟಿಸ್, ನೋಟಿಸ್ ಮೇಲೆ ನೋಟಿಸ್ ಕೊಟ್ಟದ್ದು ಫೈಲ್ಗಳು ತುಂಬ್ತಾ ಇದೆ.
ಹ್ಮ್ ಹಾ
ಓಕೆ, ಫೈಲ್ಗಳು ಎಷ್ಟು ತುಂಬ್ತದೆ ಅಂತ ಹೇಳಿದ್ರೆ ನಿಮ್ಗೆ ನಾವು ಪುನಃ ಕ್ಲಾರಿಟಿ ಕೊಟ್ರೆ ನೋಟಿಸ್ ಮೇಲೆ ನೋಟಿಸ್ ಬರೀತೀರಿ.
ಹಾ
ಜೊಮ್ಯಾಟೋದ ಬಾಕ್ಸ್ ಸಾಲುದಿಲ್ಲ ಇದಕ್ಕೆ. ಓಕೆ, ನಾವು ಈಗ ಪ್ರತಿಭಟನೆಯಲ್ಲಿ ಭಾಗವಹಿಸ್ತೇವೆ. ಆಮೇಲೆ ನೋಡಿ, ನೀವು ನೋಟಿಸ್ ಮೇಲೆ ನೋಟಿಸ್ ಕಳಿಸ್ತೀರಿ, ಬಂದು ಹಾಜರಾಗಿ ಅಂತ. ನಾವು ಲಿಖಿತ ಮಾಹಿತಿ ಕೇಳಿದ್ದಲ್ಲ, ನೀವು ಲಿಖಿತ ಕೊಡಿ ಅಲ್ಲ, ನೀವು ಯಾಕೆ ನಮ್ಮನ್ನು ಕರೆಯುದು? ನೀವು ಲಿಖಿತ ಮಾಹಿತಿ ಇದ್ರೆ ಕೊಡಿ, ಇಲ್ಲದಿದ್ರೆ ನಮ್ಮ ಹತ್ರ ಇಲ್ಲ ಅಂತ ಕೊಡಿ, ಅಷ್ಟೇ ಅಲ್ಲ ಹೇಳುದು ಮಾಹಿತಿ ಹಕ್ಕು ಕಾಯ್ದೆ. ನೀವು ನೋಟಿಸ್ ಮೇಲೆ ನೋಟಿಸ್ ಕಳಿಸಿ ನಮ್ಮನ್ನು ಕರೆಸುವುದು, ನಾವು ಹೇಳಿಕೆ ಕೊಟ್ಟರು ಕೂಡ ಹೇಳಿಕೆಗೆ ಏನು ನೀವು ಉತ್ತರ ಕೊಡುದಿಲ್ಲ. ಮತ್ತೆ ಬ್ಯಾಟರಿ ರಿಕ್ಷಾ ನಾವು ಹೇಗೆ ಹಾಕುದು, ನಾವು ಹೇಗೆ ಬದಲಾಗುದು, ನಾವು ಹೇಗೆ ಪರ್ಮಿಟ್ ಜಂಪ್ ಮಾಡ್ಲಿಕ್ಕೆ ಆಗುದು? ಇದು ಯಾವುದೂ ಇಲ್ಲ. ಜಿಲ್ಲಾಧಿಕಾರಿಯವರು ಬೀದಿ ಪಾಲಾದ ಆಟೋ ರಿಕ್ಷಾ ಚಾಲಕರಿಗೆ ನ್ಯಾಯ ಕೊಡ್ಬೇಕು. ಇಲ್ಲದಿದ್ರೆ ನಾವು ಹೀಗೆ ರೋಡಲ್ಲೇ ಪಾಚಿ ಆಟೋ ಹಾಕಿ ಹೀಗೆ ಮಲಗ
ಕರೆಕ್ಟ್. ಹಾ ಜೈ ಹೋ.
ಹಾಗೆ ನಾವು ಮಲಗಿದ್ರೆ ನಮ್ಮ ಮರ್ಯಾದೆ ಹೋಗುದಕ್ಕಿಂತ ಜಾಸ್ತಿ ನಿಮ್ಮ ಮರ್ಯಾದೆ ಹೋಗ್ತದೆ. ಸ್ಮಾರ್ಟ್ ಸಿಟಿಯ ಹೀಗೆ ಒಂದು ಎಂತದು ಇದು ಸಿಟಿ ಅಂತ ನಮ್ಗೆ ನೀವು ಹೇಳಿದ್ರೆ ಒಳ್ಳೇದು. ಯಾಕಂದ್ರೆ ನೀವು ದಾಖಲೆ ಕೊಡುದಿಲ್ಲ, ಮಾಹಿತಿ ಹಕ್ಕು ಕಾಯ್ದೆಗೆ ಬೆಲೆ ಇಲ್ಲ, ಮಾಹಿತಿಯೇ ಕೊಡುದಿಲ್ಲ. ಮತ್ತೆ ನಾವು ಹೇಗೆ ನಮ್ಮ ತಪ್ಪುಗಳು ಯಾವುದು ಸರಿ ಯಾವುದು ಅಂತ ನಾವು ತಿದ್ದುಕೊಳ್ಳುದು ಹೇಗೆ?
ಮಾಹಿತಿ ಕೊಟ್ಟ ನೋಟಿಸ್ ಮೇಲೆ ನೋಟಿಸು,
ಆ ನೋಟಿಸ್ ಮೇಲೆ ನೋಟಿಸ್, ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾರೆ, ನೋಟಿಸ್ ಮೇಲೆ ನೋಟಿಸ್.
ಫೈನ್ ಕಟ್ಟ ಐನೂರು ನಪ್ಪನ ರಿಕ್ಷಾವ. ಹಾ ಹಾ ಮಾಹಿತಿ ಕೇಳಿಲ್ಲ.
ನೋಡಿ, ಅದೊಂದು ನೋಟಿಸ್ ಇದು ಒಂದು ನೋಟಿಸ್, ಬನ್ನಿ ಅಂತ.
ನೀನ್ ಯಾರು?
ಯಾಕೆ ಇವರಿಗೆ ಅಲ್ಲಿ ಪುರ್ಸೊತ್ತುಂಟು, ಎ ಸಿ ರೂಮ್ ಉಂಟು. ನಾವು ಬಂದ್ರೆ ಬೆಂಚಲ್ಲಿ ಕುತ್ಕೊಳ್ಳಿ. ನೋಟಿಸ್ ಇನ್ನೊಂದು ಬಂದದ್ದು ನೋಟಿಸ್. ಯಾವಾಗ ಬಂದದ್ದು ನೋಟಿಸ್? ನಿನ್ನೆ ಬಂದ ನೋಟಿಸ್ ನೋಡಿ, ನಿನ್ನೆ ಬಂದಿದೆ, ನಾಳೆ ಬರ್ಬೇಕಂತೆ ನೋಟಿಸ್. ನೋಡಿ, ನಾಳೆ ಬರ್ಬೇಕಂತೆ ನೋಟಿಸ್ ಕೊಟ್ಟಿದ್ದಾರೆ, ನಾಳೆ ಬರ್ಬೇಕಂತೆ. ಎಂತದ್ದು, ನಾವು ಅಲ್ಲಿ ಬಂದು ಏನಾದ್ರು ಟೊಮೆಟೊ ವ್ಯಾಪಾರ ಮಾಡ್ಬೇಕಾ, ಬಾಡಿಗೆ ಮಾಡ್ಬೇಕಾ? ನಾವು ಬಾಡಿಗೆ ಬಾಡಿಗೆಯಲ್ಲಿ ದುಡಿಬೇಕಾ ಅಥವಾ ಅಲ್ಲಿ ಚಾಪೆ ಹಾಕಿ ಮಲಗಬೇಕಾ? ನೀವು ನೋಟಿಸ್ ಮೇಲೆ ನೋಟಿಸ್ ಯಾಕೆ ಕೊಡುದು? ನಿಮ್ಗೆ ನಾವು ಕೇಳಿದ್ದು ಮಾಹಿತಿ ಬೇಕು, ಅಲ್ಲಿ ಲಿಖಿತ ಮಾಹಿತಿ ಕೇಳಿದ್ದಲ್ಲ. ನೀವು ಲಿಖಿತ.